ಮುಂದಿನ ತಿಂಗಳು ಹನ್ನೆರಡಲ್ಲ ಹನ್ನೊಂದ್ರು ಅಂತ ನಕ್ಕಿದ್ದಾರೆ ತುಂಬಾ ಚೆನ್ನಾಗಿದೆ ನಗು ನನಗೆ ತುಂಬಾ ಇಳಿಸಿದ್ದೆ ದರ್ಶನ್ ಅವ್ರನ್ನ ನಗೋ ಅದ್ರಲ್ಲಿ ಆಮೇಲೆ ಒಂದು ಡೈಲಾಗ್ ಹೇಳ್ಬಿಟ್ಟು ಶೂಟ್ ಮಾಡುವಂತ ಒಂದು ಸನ್ನಿವೇಶ ನಾನು ಮರಿಯಕ್ಕಾಗಲ್ಲ ಇಲ್ಲ ಅದಕ್ಕಿಂತ ಜಾಸ್ತಿ ದರ್ಶನ್ ಅವ್ರನ್ನ ನಾನು ಅಂತರಾಳದಲ್ಲಿ ಇಷ್ಟಪಟ್ಟವನು ಯಾಕಂದ್ರೆ ನನ್ನ ಆರೋಗ್ಯ ಸರಿ ಇಲ್ದಿದ್ದಾಗ ನನ್ನ ಫೋನ್ ಮಾಡಿ ನನಗೆ ಅವರು ಮೂರು ದಿವಸ ಒಂದು ವಾರದ ನಂತರ ಅವರು ಈ ಘಟನೆ ಒಂದು ದುರ್ಘಟನೆ ಅದೊಂದು ಕೆಟ್ಟ ಘಟನೆ ನಡೆದೋಗುತ್ತೆ ಯಾಕೆ ಮುಂಚೆ ನನಗೆ ಫೋನ್ ಮಾಡಿ ನನಗ್ ಮೈ ಸರಿ ಇಲ್ಲ ನನ್ನ ವಾಯ್ಸಲ್ಲೇ ಅಲ್ಲೇ ಹಿಡಿದ ದರ್ಶನ್ ಅವರು ನಾನು ಎಂದೂ ಮರೆಯಕ್ಕಾಗಲ್ಲ ಒಡೆ ಹುಟ್ಟಿದ ಅಣ್ಣ ತಮ್ಮಂದ್ರೆ ಆಗ್ಲಿ ಅಥವಾ ಇನ್ನೊಬ್ಬರೇ ಆಗ್ಲಿ ಆಗಲಿ ಖಂಡಿತ ಅಷ್ಟು ಗುರ್ಸಕ್ ಆಗಲ್ಲ ಅವರು ನನ್ನನ್ನ ಡಿ ಟ್ವೆಂಟಿ ಫೈವ್ ಅಲ್ಲಿ ಅಣಾ ನೀವು ಬರ್ತಾ ಇದ್ದೀರಾ ತಾನೆ ಅಂತ ಅವ್ರು ಭಾರಿ ಇದಾಗಿ ಕೇಳಿದ್ರು ಪಾಪ ನನಗೆ ಯಾಕೆ ನಾನು ಬರ್ಬಾರ್ದು ನಾನು ಬರ್ತಾ ಇದ್ದೀನಿ ಕಣಪ್ಪ ಅಂತ ಹೇಳಿದೆ ನಾನು ಆ ಪ್ರೀತಿ ಅವ್ರು ಉಳಿಸ್ಕೊಂಡು ದರ್ಶನ್ ಅವರು ನನ್ನನ್ನು ಅವ್ರ ಮನಸಲ್ಲೇ ಇಟ್ಕೊಂಡಿದ್ದಾರೆ ನಾನು ಅವ್ರು ನನ್ನ ಮನಸಲ್ಲೇ ಇಟ್ಕೊಂಡಿದ್ದೀನಿ ನನ್ನ ತಾಯಿಯವರು ಕೂಡ ಇವತ್ತೂ ಹೇಳ್ತಾ ಇದ್ದೀನಿ ಎಂದೂ ದರ್ಶನ ನೀನು ಕೈ ಬಿಡಬಾರ್ದು ಅಂತ ದರ್ಶನ ನಾನು ಕೈ ಬಿಡೋದು ನಾನು ಇಟ್ಕೊಳ್ಳೋದಕ್ಕಿನ್ನ ಜಾಸ್ತಿ ದರ್ಶನ್ ಅವರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ನಿಜವಾಗ್ಲು ನನಗೆ ದ್ವಾರ್ಕೇಶ್ ಅವರು ನೀವೇ ನನ್ನ ತಾಯಿ ತಂದೆ ಹಿಂದೂ ಬಂದೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಹಾಡ್ಕೊಡಿದ್ರು ನಿಜವಾಗ್ಲು ಅಭಿಮಾನಿಗಳೇ ದರ್ಶನ್ಗಳಿಗೆ ದರ್ಶನ್ ಅವ್ರಿಗೆ ತಾಯಿ ತಂದೆ ಆಗಿರ್ತಾರೆ ಅವರು ಯಾವತ್ತು ದರ್ಶನ್ ಅವ್ರನ್ನ ಕೈಗೆ ಬಿಡಲ್ಲ ಅದು ನಂಗೆ ಚೆನ್ನಾಗ್ ಗೊತ್ತು ನಾನು ಹೇಳಿ ದರ್ಶನ್ ಅವ್ರಿಗೆ ಒಂದು ಪ್ರಮೋಷನ್ ಕೊಡ್ಬೇಕು ಅನ್ನುವಂತ ವ್ಯಕ್ತಿತ್ವ ಯಾವ್ದು ನನ್ನ ಹತ್ರ ಇದೆಯೋ ಅದು ನನ್ಗೆ ಗೊತ್ತಿಲ್ಲ ಆದ್ರೆ ದರ್ಶನ್ ಅವ್ರಿಗೆ ಪ್ರಮೋಷನ್ ಕೊಡದಿರೇ ಜನ ಅವ್ರಿಗೆ ಪ್ರಮೋಷನ್ ಕೊಟ್ಟು ಜನನೇ ಅವ್ರನ್ನ ಈ ಚಿತ್ರನ ಅಪಾರವಾದ ಅಭೂತಪೂರ್ವವಾದ ಒಂದು ಯಶಸ್ಸನ್ನ ಗಳಿಸ್ತೀವಿ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶ ಅಲ್ಲ ಇಡೀ ವಿಶ್ವನೆ ತಲೆ ಎತ್ತಿ ವಾಪಸ್ ತಿರುಗಿ ನೋಡ್ಬೇಕು ಒಬ್ಬ ಮನುಷ್ಯನಿಗೆ ಇಂತ ಒಂದು ಅಭಿಮಾನಿಗಳ ಒಂದು ಸಮೂಹನೇ ಇದೆಯಾ ಅಂತ ಆಶ್ಚರ್ಯ ಪಡ್ಬೇಕು ಆತರ ಅಂತ ನಾನು ನನ್ನ ತಾಯಿಯವ್ರ ಹತ್ರ ಭುವನೇಶ್ವರಿ ತಾಯಿ ಹತ್ರ ದರ್ಶನ್ ಅವ್ರಿಗೆ ಜನ್ಮ ಕೊಟ್ಟ ತಾಯಿಯವರು ಅವ್ರ ತಂದೆಯವರು ತುಗುದೀಪ್ ಶ್ರೀನಿವಾಸರವರು ಅವರ ಆಶೀರ್ವಾದ ಈ ಚಿತ್ರಕ್ಕೆ ಸದಾ ಕಾಲ ಇರಲಿ ಅಂತ ಅವ್ರ ಕುಟುಂಬ ವರ್ಗದವರು ಸಂತೋಷ ಪಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹೆಚ್ಚಾಗಿ ಅಭಿಮಾನಿಗಳಿಗೆ ಸಂತೋಷ ಸಿಗ್ಲಿ ನಂದು ಹೊರಗಡೆ ಇರ್ಬೇಕಾಗಿತ್ತು ನಮ್ಮ ದರ್ಶನ್ ಅವರು ನಂದು ಪಾಪ ಇದ್ದಾರೆ ತುಂಬಾ ನೋವಾಗುತ್ತೆ ಮನಸ್ಸಿಗೆ ದರ್ಶನ್ ನಮ್ಮ ಜೊತೆ ಕಷ್ಟ ನಿಲ್ವ